ನಮಸ್ಕಾರ, ನಾನು ನಿಮ್ಮ ಗೀತಾ ಮಾತಾಡೋದು. ಇವತ್ತು ಹೊಸ ರೆಸಿಪಿದಿಂದ ತೊಗೊಂಡು ಬಂದೀನಿ. ಅದೇನಂದ್ರೆ ದಹಿ ಚಿಕನ್. ಆಲ್ರೆಡಿ ಇದು ಕಡಾಯಿ ಕಾಸಾಕಿಟ್ಟಿನಿ, ಎಣ್ಣೆ ಹಾಕೋಣಂತ. ಸ್ವಲ್ಪ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಹಾಕೋಣ. ಎಣ್ಣೆ ಕಾದೈತಿದು. ಒಂದು ಹಾಫ್ ಸ್ಪೂನ್ ಜೀರಿಗೆ ಹಾಕೋನು, ಕರಿಮೆಣಸಿನ ಪುಡಿ ಒಂದು ಹಾಫ್ ಸ್ಪೂನು, ಒಂದು ಸಲ ಒಂದೆರಡು ದೊಡ್ಡ ದೊಡ್ಡ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಫ್ರೈ ಆಗಲಿ, ಆಮೇಲೆ ಚಿಕನ್ ಹಾಕೊಳ್ಳೋಣಂತ. ಜಾಸ್ತಿ ಫ್ರೈ ಏನಾಗೋದು ಬೇಡ, ಒಂದು ಸ್ವಲ್ಪ ಮೆತ್ತಗಾಗಲಿ. ಆನಿಯನ್ ಫ್ರೈ ಆಗೈತಿ, ಈಗ ಚಿಕನ್ ಹಾಕೊಳ್ಳೋಣಂತ. ನೋಡ್ರಿ, ಇದು ರೆಡಿ ಐತಿ. ಅರ್ಶಿನ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟು ಹಾಕಿ ಕಲಸಿ ಒಂದು ಐದು ನಿಮಿಷ ಮುಚ್ಚಿಡ್ರಿ. ಅದು ಎಣ್ಣೆ ಒಳಗೆ ಬೇಯಲಿ. ಇದು ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ. ಇದಕ್ಕೆ ನೀವೇನು ಮಸಾಲೆ ರುಬ್ಕೊಳ್ಳೋದು ಬೇಡ, ಹುರ್ಕೊಳ್ಳೋದು ಬೇಡ, ಏನೂ ಬೇಡ. ಪಟಾಪಟ್ ಆಗುವಂಥ ರೆಸಿಪಿ ಇತ್ತಿದೆ. ಟೈಮ್ ಇರಲಿಲ್ಲ, ಜಲ್ದಿಲಿ ಮಾಡಬೇಕಾಗಿತ್ತಂದ್ರೆ ಈ ರೆಸಿಪಿ ನೀವು ಟ್ರೈ ಮಾಡ್ಬೋದು. ಈಗ ಕಲಸೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಈಗ ಒಂದು ಐದು ನಿಮಿಷ ಮುಚ್ಚಿಡೋಣ ಇದನ್ನು. ನೋಡಿದ ಚಿಕನ್ ಅರ್ಧ ಫ್ರೈ ಆಗೈತಿ ಇದು ಆಯಿಲ್ ಒಳಗೆ. ಈ ಸ್ಟೇಜಿಗೆ ಇನ್ನೂ ಸ್ವಲ್ಪ ಕರಿಮೆಣಸಿನ ಪುಡಿ ಹಾಕೋಣಂತ.
ಕರಿಮೆಣಸಿನ ಪುಡಿ ಹಾಕಿ ಇನ್ನೂ ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಇನ್ನೊಂದು ಐದು ನಿಮಿಷ. ಇದಕ್ಕೆ ನೀರು ಹಾಕೋದು ಜರೂರತ್ತಿಲ್ಲ. ಎಣ್ಣೆ ಒಳಗೆ ಆಮೇಲೆ ಏನು ದಹಿ ಹಾಕ್ತೀವಿ ಅದ್ರೊಳಗನ ಅದು ಫುಲ್ ಕುಕ್ ಆಗಬೇಕು. ಇದ್ರ ಜೊತೆ ಚಿಕನ್ ಫ್ರೈ ಮಾಡಾಕತ್ತೀನಿ. ಈಗ ಅದು ನೋಡಿರಿ, ಇದಕ್ಕೆ ಆಲ್ರೆಡಿ ಕಲಸಿಟ್ಕೊಂಡಿನಿ. ಇದ್ರೊಳಗೆ ಚಿಕನ್ ಅದ, ಮೊಸರು ಅದ, ಆಮೇಲೆ ಸ್ವಲ್ಪ ಓನಿಯನ್ ಪೌಡ್ರ್ ಹಾಕ್ಕೊಂಡೀನಿ, ಆಮೇಲೆ ಸ್ವಲ್ಪ ಜಿಂಜರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಕರಿಮೆಣಸಿನ ಪುಡಿ ಹಾಕ್ಕೊಂಡೀನಿ, ಉಪ್ಪು ಹಾಕ್ಕೊಂಡೀನಿ. ಕಲಸಿ ಒಂದು ಹಾಫ್ ಆ್ಯನ್ ಅವರ್ ಇಡ್ಬೇಕು ಇದಕ್ಕೆ. ಇದು ಚ ದಹಿ ಚಿಕನ್ ರೆಡಿ ಆದಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಳೋಣಂತ. ನೋಡಿ, ಕರಿಮೆಣಸು ಹಾಕಿ ಮುಚ್ಚಿಟ್ಟಿತ್ತು. ನೋಡಿ, ಸೈಡೆಲ್ಲ ಆಯಿಲ್ ಬಿಟ್ಟೈತಿ. ಕಲಸೋಣ. ನೋಡಿ, ಎಷ್ಟು ಚಂದ ಕಾಣಕತ್ತೈತಿ. ಹಿಂಗೆ ತಿನ್ಬೇಕು ಅನ್ಸೈತಿ ಇಲ್ಲಿಂದ ಇಲ್ಲೇ ತಗೊಂಡು. ಅದ್ರದ್ದು ಇನ್ನೂ ಪ್ರೊಸೀಜರ್ ಭಾಳ ಐತಿ ಇದ್ರದ್ದು. ನೀವು ಹಿಂಗನೂ ತಿನ್ಬೋದು, ಇದು ರುಚಿ ಬರ್ತೈತಿ. ಈಗ ಬೇರೆ ಏನೇ ಸಾಮಗ್ರಿ ಬೇಕಂದ್ರೆ ಹಾಕೊಳ್ಳೋಣಂತ. ಇದು ಧನಿಯಾ ಜೀರಾ ಪೌಡ್ರ್, ಕೆಂಪು ಖಾರ. ಖಾರ ನಿಮ್ಗೆ ಎಷ್ಟು ಬೇಕು ನೋಡಿ ಅದು ನೋಡಿ ಹಾಕೋರಿ. ಜಾಸ್ತಿ ಖಾರ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೋದು. ಚಿಕನ್ ಮಸಾಲ ಒಂದು ಸ್ಪೂನ ಇದು ಹಾಕಿ ಕಲಿಸ್ಕೊರಿ. ಮಸಾಲೆ ಎಲ್ಲ ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಹೋಗ್ಲದು. ಈಗ ಮೊಸರು ಹಾಕ್ಕೊಳ್ಳೋಣಂತ. ಮೊಸರಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಕಲಿಸ್ಕೊರಿ. ಚಿಕನ್ ಹೀಟ್ ಅಂತಾರೆ, ಹೀಟ್ ಆಗ್ತದೆ. ಅದ್ರೊಳಗಿಂದ ಮೊಸರು ಅದಕ್ಕೆ ಮಿಕ್ಸ್ ಮಾಡಿದ್ವಲ್ಲ, ಅದು ತಂಪಾಗ್ತೈತೆ. ಪರ್ಫೆಕ್ಟ್ ಕಾಂಬಿನೇಷನ್ ಆಗಿದೆ. ಈ ಕಡೆ ಹೀಟ್ ಆಗೋಕ್ಕೂ ಬಿಡೋದಿಲ್ಲ. ಅಷ್ಟು ಕಲಿಸ್ಕೊಂಡು ಒಂದು ಐದು ನಿಮಿಷ ಕುಕ್ ಆಗಕ್ಕೆ ಬಿಡ್ರಿ.
ಈ ದಹಿ ಚಿಕನ್ ಜೊತೆ ಸ್ವಲ್ಪ ಚಿಕನ್ ಫ್ರೈನು ಮಾಡಾಕತ್ತೀನಿ ನಾನು. ಆಲ್ರೆಡಿ ಕಲಸಿ ಇಟ್ಕೊಂಡೀನಿ. ಇದ್ರೊಳಗೆ ಏನೇನು ಹಾಕಿದ್ದೀನಿ ಅಂದ್ರೆ ಸ್ವಲ್ಪ ಮೊಸರು ಹಾಕಿದ್ದೀನಿ, ಓನಿಯನ್ ಪೌಡ್ರು, ಜಿಂಜರ್ ಪೌಡ್ರು, ಖಾಲಿ ಮಿರ್ಚ್ ಪೌಡ್ರು ಅಂದ್ರೆ ಕರಿಮೆಣಸಿನ ಪುಡಿ, ಆಮೇಲೆ ಚಿಕನ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಕಲಸಿ ಇಟ್ಕೊಂಡೀನಿ. ಒಂದು ಹಾಫ್ ಆ್ಯನ್ ಅವರ್ ಒತ್ತಲಿರೋ ಒನ್ ಅವರ್ ಕಲಸಿ ಮೊದಲೇ ಇಟ್ಕೋಬೇಕಾಕೈತಿ. ಇದು ದಹಿ ಚಿಕನ್ ರೆಡಿ ಆಗಲಿ, ಆಮೇಲೆ ಫ್ರೈ ಮಾಡೋಣಂತ. ಬರ್ರಿ ನೋಡೋಣ ರೆಡಿ ಆಗೈತೇನ. ರೆಡಿ ಆಗೈತೆ ನೋಡ್ರಿ, ಎಲ್ಲ ಆಯಿಲ್ ಬಿಟ್ಟೈತಿ, ಕಾಣತೈತಿ ನಿಮ್ಗೆ. ಲಾಸ್ಟ್ ಮ್ಯಾಲೆ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡ್ಕೊಳ್ರಿ. Quick and easy dahi chicken ಈಗ ರೆಡಿ ಆಗೈತಿ. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಆಮೇಲೆ ಹೆಂಗಾಗಿದೆ ಅನ್ನೋದು ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೂ ಮತ್ತು ನಿಮ್ಮ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ಚಿಕನ್ ಫ್ರೈ ಮಾಡ್ಕೊಳ್ಳೋಣಂತ. ಆಗಲೇ ಹೇಳಿದ್ನಲ್ಲ ನಿಮ್ಗೆ, ಚಿಕನ್ ಮೊಸರೊಳಗೆ ಮ್ಯಾರಿನೇಟ್ ಮಾಡಿಟ್ಟೇನಿ. ಇದ್ರೊಳಗೆ ಜಿಂಜರ್ ಪೌಡರ, ಓನಿಯನ್ ಪೌಡರ, ಕರಿಮೆಣಸಿನ ಪುಡಿ, ಉಪ್ಪು, ಮೊಸರು ಹಾಕಿ ಕಲಸಿ ಒಂದು ಅರ್ಧ ತಾಸು ಇಟ್ಟೀನಿ. ಇದನ್ನು ಡಿಪ್ ಮಾಡ್ಕೊಳಕ್ಕೆ ಇದು ಪೌಡರ್ ರೆಡಿ ಐತಿ. ಇದ್ರೊಳಗೆ ಸ್ವಲ್ಪ ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಓನಿಯನ್ ಪೌಡರ, ಜಿಂಜರ್ ಪೌಡರ, ಸ್ವಲ್ಪ ಕೆಂಪು ಖಾರ, ಆಮೇಲೆ ಕ ಸ್ವಲ್ಪ ಕರಿಮೆಣಸಿನ ಪೌಡ್ರ್ ಹಾಕಿದ್ದೀನಿ. ಚಿಕನ್ನ ಇದ್ರೊಳಗೆ ಡಿಪ್ ಮಾಡಿ ಫ್ರೈ ಮಾಡೋಣಂತ. ಪೀಸ್ ತೊಗೋರಿ ಹಿಂಗೆ ಒಂದು ಎರಡು ಮೂರು ರೆಡಿ ಮಾಡ್ಕೋರಿ ಹಿಂಗೆ ಮೊದಲು. ಸ್ವಲ್ಪ ಪ್ರೆಸ್ ಮಾಡ್ಕೋರಿ, ಪೌಡ್ರದ್ದು ಹತ್ತಲಿ ಅದಕ್ಕೆ. ಈಗ ಎಣ್ಣೆ ಒಳಗೆ ಬಿಡೋಣ ಇದನ್ನು. ಮೀಡಿಯಮ್ ಫ್ಲೇಮ್ ಇರಲಿ, ಜಾಸ್ತಿ ಫ್ಲೇಮ್ ಬೇಡ. ಮೇಲೆ ಹೊತ್ತು ಬಿಡ್ತೈತಿ, ಆಮೇಲೆ ಒಳಗೆ ಸ್ವಲ್ಪ ಹಸಿ ಹಸಿ ಉಳಿತೈತಿ. ಮೀಡಿಯಮ್ ಫ್ಲೇಮ್ ಇಟ್ಟು ಫ್ರೈ ಮಾಡ್ಕೊಂಡಂತ.
ಹಿಂಗೆ ಹಿಟ್ಟೊಳಗೆ ಎತ್ಕೊಂಡು ಫ್ರೈ ಮಾಡಿದ್ರೆ ಮೇಲೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಬರ್ತೈತಿ. ಫ್ರೈ ರೆಡಿ ಆಗೈತಿ, ತಕ್ಕೊಳ್ಳೋಣಂತ. ಇನ್ನೊಂದೆರಡು ಹಾಕೋಣ ಫ್ರೈ ಮಾಡೋಕೆ. ನೋಡಿರಿ, ಚಿಕನ್ ಫ್ರೈ ರೆಡಿ ಆಗೈತಿ, ಕ್ರಿಸ್ಪಿ. ಆಮೇಲೆ ಇದು ದಹಿ ಚಿಕನ್. ಈಗ ಊಟ ಮಾಡೋಣ ಬರ್ರಿ. ನೋಡಿರಿ, ಗ್ರೇವಿ ಎಷ್ಟು ಚೆಂದಾಗಿದೆ. ಈ ರೆಸಿಪಿ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತ್ತು? ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹೆಂಗಾಗಿದೆ ಅನ್ನೋದು ಕಮೆಂಟ್ ಮಾಡಿರಿ, ಆಮೇಲೆ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.